ಒಂಚೂರು ನಾನು ನರ್ವಸ್ ಆಗ್ಬಿಟ್ಟಿದ್ದೀನಿ, ಯಾಕಂದ್ರೆ ಸ್ವಲ್ಪ ಟೆಕ್ನಿಕಲಿ ಒಂಚೂರು ಇದಾಯ್ತಲ್ಲ, ಅಲ್ಲಿಂದನೇ ನನಗೆ ಒಂದು ಸ್ವಲ್ಪ ಭಯ ಆಯಿತು. Thank you Navarasan sir, ಮತ್ತೆ ಎಲ್ಲ ಕೋಪ್ ಅಪ್ ಮಾಡಿ ನನಗೆ ಇವತ್ತು ಮತ್ತೆ ಸಕ್ಸಸ್ ಮಾಡಿದ್ರಿ. ಸೊ ಎಲ್ರಿಗೂ ಆ, ನಮ್ಮ ಪ್ರಿಂಟ್ ಮೀಡಿಯಾ ಆಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾ, ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಬಂದಿದ್ದೀರಾ. ಫಸ್ಟು ತಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಆ, ಈ ಒಂದು ಆ, ಕಾರ್ಯಕ್ರಮ ಆಗಬೇಕು ಅನ್ನೋದಕ್ಕೆ ಮೇನ್ ರೀಸನ್ ನಮ್ಮ ನಿರ್ಮಾಪಕರಾದ ಶ್ರೇಯಸ್ ಅವರು, ಆ, ಪದ್ಮಮ್ಮ ಅವರು ಹಾಗೂ ಜಯರಾಮ್ ಸಾಹೇಬ್ರವರು. ಸೊ ಅವರೆಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಾವು ತುಂಬಾನು ಮಾತಾಡಬಾರ್ದು, ಯಾಕಂದ್ರೆ ಇವತ್ತು ಸ್ಟಾರ್ ಇವರು, ಇವರೇ ಮಾತಾಡಬೇಕು ಹೆಚ್ಚಾಗಿ. ಹಾಗೆ ಚೈತನ್ಯ ಸರ್ ಅವ್ರಿಗೂ ಧನ್ಯವಾದಗಳು. ನನ್ನ ಇಪ್ಪತ್ತೈದನೇ ಸಿನಿಮಾ, ಅವ್ರನ್ನ ಅವರ ಹತ್ತನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ. ಸೊ ಅವ್ರಿಗೂ ನಮ್ಮೆಲ್ರಿಗೂ ಒಂದು ಆ, ಬಲ ನೀಡಷ್ಟು, ಮ- ಮತ್ತಷ್ಟು ಬಲ ಆ, ನೀಡಕ್ಕೆ, ನಮ್ಮ ಬಲರಾಮನ್ಗೆ ಮತ್ತಷ್ಟು ಬಲ ನೀಡಕ್ಕೆ ನಮ್ಮ Santosh Narayan ಸರ್ ಬಂದಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಿದ್ದೀನಿ. ಆ, ಹಾಗೆ ಈ ಒಂದು ಕಾರ್ಯಕ್ರಮನ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಮಾಡಿಕೊಟ್ಟಿದ್ದೆ ನಮ್ಮ ಈಗಲ್ ಮೀಡಿಯಾ ನವರಸನ್ ಸಾಹೇಬ್ರಿಗೂ ಧನ್ಯವಾದಗಳು. ಹಾಗೂ ಫುಲ್ ಎಲ್ಲ ಟೀಮು ಅಲ್ಲಿ ಯಾರು ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಆ, ನಮ್ಮ ಸ್ನೇಹಿತರು ಬಹಳಷ್ಟು ಜನ ಬಂದಿದ್ದಾರೆ. ಬೀಟ್ ನಮ್ಮ ಗಿರೀಶ್ ಸಾಹೇಬರು, ಏಪ್ಲೆಕ್ಸ್ ಅವರು, ಧನ್ಯವಾದಗಳು sir, thank you so much. And ನಮ್ಮ ಆ, ಮ- ನವೀನ್ ರೆಡ್ಡಿ ಅವರು, ಮಾದೇವ ಸಿನಿಮಾ ಡೈರೆಕ್ಟರು, ಹಾಗೆ ನಮ್ಮ ಅಭಿಷೇಕ್ ಅವರು ಮೈಸೂರಿಂದ ಬಂದಿದ್ದಾರೆ, ಅವ್ರ ಕುಟುಂಬದವರು ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅದು ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಚನ್ನಪಟ್ಟಣ ಫ್ರೆಂಡ್ಸು, ಪದ್ಮಮ್ಮ ಫ್ರೆಂಡ್ಸ್, ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ಈ ವಿಟಿನ ಇಷ್ಟು ನಮಗೆ ನಾವು ಯಾವ ಒಂದು ವೇದಿಕೆ ಮೇಲೆ ಹೇಳ್ತಿರ್ಲಿಲ್ಲ, ಈ ಒಂದು ವೇದಿಕೆ ಮೇಲೆ ನಿಜ ನಿಜವಾಗ್ಲೂ ಹೇಳಬೇಕು. ನಮ್ಮ ಸಿನಿ ಕಟ್ಸು ಆಕಾಶ್ ಆಗ್ಲಿ ಅಥವಾ ನಮ್ಮ ಕುಮಾರ್ ಅವರಾಗ್ಲಿ, thank you so much, ಧನ್ಯವಾದಗಳಪ್ಪ. ಯಾಕಂದ್ರೆ ಎಷ್ಟೊಂದ್ಸಲ ನಮ್ಮಲ್ಲಿ ಚೇಂಜಸ್ ಆದ್ರೂ ಮೂರು ಮೂರು ಗಂಟೆ ಬೆಳಗಿನ ಜಾವ ಇವತ್ತು ಮೂರು ಗಂಟೆವರೆಗೂ ಎಲ್ಲ ಕೆಲಸಗಳು ಮಾಡಿ ಅವತ್ತು ಏನೇ ಫೋಟೋ ಇವತ್ತು ಏನೇ ನೋಡಿದ್ರು ಅವರಿಂದನೇ. Thank you so much, ಧನ್ಯವಾದಗಳು. ಆ್ಯಂಡ್ ಹೆಚ್ಚಾಗಿ ನಮ್ಮ ಕಿರಣ ಯಾವಾಗಲೂ ಹೇಳ್ತಿರ್ತೀನಿ, ಸೊ ಪಾಪ ಅವನು ಆ ಹುಡುಗ ಏನ್ ಬರ್ಬೇಕು ಏನು ಎಲ್ಲ ಒಂದು ಅವನು ಬಹಳಷ್ಟು ಕಷ್ಟಪಟ್ಟಿದ್ದಾನೆ. ಹಾಗೂ ಎಲ್ಲ ಎಲ್ಲ ನಮ್ಮ ಹುಡುಗರು ವೆಂಕಿ ಆಗ್ಲಿ ಅಂಡ್ ನಾ ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ. ಅಂಡ್ ಚೈತನ್ಯ ಸರ್ ಅವರ ತಂದೆಯವರು ಹಾಗೂ ತಾಯಿಯವರವರು ಶ್ರೀಮತಿ ಅವರು ಬಂದಿದ್ದಾರೆ, ಧನ್ಯವಾದಗಳಮ್ಮ, thank you. And ಮುಖ್ಯವಾಗಿ ಆ, ನಮ್ಮ ನಿರ್ದೇಶಕರು ಮಹೇಶ್ ಅವರು, ಮಹೇಶ್ ಅವರಲ್ಲಿದ್ದಾರೆ, thank you Mahesh sir. Because ಎಲ್ಲ ಒಂದು ಇದರಲ್ಲೂ ನೋಡ್ತಿರ್ತಾರೆ, ಅವರು ಒಂದು ಡೈರೆಕ್ಟರ್ ಆದ್ರೂ ಪಾಪ ಅವರು ಬಂದು ಒಂದಿಷ್ಟು ಪಿ ಆರ್ ಕೆಲಸಗಳು ನಮಗೋಸ್ಕರ ಮಾಡಿಕೊಟ್ಟು, ಒಂದು ಫ್ರೆಂಡ್ಶಿಪ್ಗೋಸ್ಕರ ಮಾಡಿಕೊಟ್ರು. ಸೊ ಅವ್ರಿಗೂ ಧನ್ಯವಾದಗಳು. ಆ್ಯಂಡ್ ಕಾವ್ಯ, thank you, ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟು ಸಿನಿಮಾ ಬಗ್ಗೆ ಮಾತಾಡ್ತೀವಿ. ಸೊ ಹಾಗಾಗಿ ನೆಕ್ಸ್ಟ್ ವೇದಿಕೆ, ಇನ್ನು ದೊಡ್ಡ ವೇದಿಕೆ ಮೇಲೆ ನಾವು ಮಾತಾಡ್ತೀವಿ. ಆ್ಯಂಡ್ ಇನ್ನೊಂದು ಒಂದು ಮುಖ್ಯವಾದ ಒಂದು ವಿಷಯ ಹೇಳಬೇಕು. ಬಹಳಷ್ಟು ಜನ ಯಾಕೆ Santosh Narayan ಅವರು ಅಂತ ಕೇಳಬಹುದು.
ನಮ್ಮಲ್ಲಿ ಆಕ್ಚುಲಿ ನೋಡ್ಬೇಕು ಅಂದ್ರೆ ನಮ್ಮಲ್ಲಿ ಇವರ ಒಂದು ಸಂಗೀತ, ಇವರ ಕೆಲಸನ ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇವ್ರು ಯಾರು ಅಂತ ಗೊತ್ತಿಲ್ಲದೆ ಬಹಳಷ್ಟು ಜನ ಇವ್ರ ಫೇಸ್ ನೋಡಿರಲ್ಲ. ಬಟ್ ವಡಚೆನ್ನೈ ಯಾವುದೇ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ, ಯಾವ ಗ್ಯಾಂಗ್ಸ್ಟರ್ ಸಿನಿಮಾ ಬಂದ್ರು ಒಂದು ಶಾರ್ಟ್ಸ್ ಅಲ್ಲಾಗ್ಲಿ ಅಥವಾ ಯಾರೇ ಗ್ಯಾಂಗ್ಸ್ಟರ್ಗಳ ಬಗ್ಗೆ ಮಾತಾಡಿದ್ರು ಇವರ ಒಂದು ವಡ ಚೆನ್ನೈದ ಒಂದು ಏನು ಮ್ಯೂಸಿಕ್ ನೋಡಿದ್ರಿ. ಸೊ ಪ್ಲೇ ಮಾಡಿ ಒಂದ್ ನಿಮಿಷ. ಸೊ ಈ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಎಲ್ಲ ನಮ್ಮ ಹುಡುಗರಾಗ್ಲಿ ನಮ್ಮ ಕರ್ನಾಟಕದ ಜನತೆ ಇವರ ಒಂದು ಮ್ಯೂಸಿಕ್ ನ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವರು ನಾವೆಲ್ಲ ಆಕ್ಚುಲಿ ಶ್ರೇಯಸ್ ಅವರಾಗ್ಲಿ ಚೈತನ್ಯ ಸರ್ ಅವರಾಗ್ಲಿ ನಾವೆಲ್ಲ ಡಿಸೈಡ್ ಮಾಡಿ ಯಾರು ಅಂದ್ರೆ ಈ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ಅನ್ ಒಂದು ಕಲ್ಟ್ ಸಿನಿಮಾ ಇದು, ಇದಕ್ಕೆ ಯಾರು ಕರೆಕ್ಟ್ ಆಗಿ ಒಂದು ಜಸ್ಟಿಫೈ ಮಾಡ್ತಾರೆ ಅಂದಾಗ ಒಂದಿಷ್ಟು ಎಲ್ಲ ಹೆಸರುಗಳು ಬಂತು. ಬಟ್ ಚೈತನ್ಯ ಅವರ ಆಗ್ಲಿ ಅಂಡ್ ಶ್ರೇಯಸ್ ಅವರಲ್ಲಾಗ್ಲಿ ಬಹಳಷ್ಟು ನಾನು thanks ಹೇಳಕ್ ಏನಕ್ಕೆ ಅಂದ್ರೆ ಒಬ್ರು ಮಹಾನ್ ಕಲಾವಿದರು, ಇವರನ್ನ ಅಷ್ಟು ಈಸಿಯಾಗಿ ನಾವು ಕರ್ಕೊಂಬರಕ್ ಆಗ್ತಿರ್ಲಿಲ್ಲ. ಬಹಳಷ್ಟು ಏನೋ ಎಲ್ಲ ಎಲ್ಲ ರೀತಿಯಲ್ಲಿ ಕಷ್ಟಪಟ್ಟು ಅವ್ರನ್ನ ಕರ್ಕೊಂಬಂದಾಗ ನಮ್ಗೆ ಖುಷಿಯಾಗಿದೆ. ಆಕ್ಚುಲಿ ಏನು ಅಂದ್ರೆ ಬಿಫೋರ್ ಕಲ್ಕಿ ಇವ್ರನ್ನ ಮಾತಾಡಿದ್ವಿ, ಮೇ ಮೇ ಟೈಮಲ್ಲಿ ಮಾತಾಡ್ಸಿದ್ವಿ. ಆಗ್ಲೇ ಬಂದು ಚೈತನ್ಯ ಸರ್ ಒಂದು ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಿದ್ದಕ್ಕೆ ಇವ್ರು ಒಪ್ಕೊಂಡ್ರು. ಅಂಡ್ ಅವ್ರು ತುಂಬಾ ಇಷ್ಟಪಟ್ರು ಸ್ಕ್ರಿಪ್ಟ್. ಓಕೆ, ನಾನು ಬೇರೆ ತರದ್ದೇ ಒಂದಿದೆ and seventies eighties period cinema ಅಂತ ಅವ್ರಿಗೂ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಈ ಸಿನಿಮಾದಲ್ಲಿ ಅಂತ ಹೇಳಿ ಅವರು ಬಹಳ ಖುಷಿ ಪಟ್ರು. ನನಗೆ ಬೇರೆ ತರದ್ದೇ ಒಂದು ಜಾನರ್ ಸಿನಿಮಾ ಕೊಡ್ತಾ ಇದ್ದೀರಾ, ನನ್ಗೆ ಖುಷಿ ಆಗ್ತದೆ ಅಂತ ಹೇಳಿ ಬಹಳ ಖುಷಿಯಿಂದ ಕೆಲಸ ಮಾಡ್ತಿದ್ದಾರೆ. ಸೊ ಅವರನ್ನ ನಾವು ನಮ್ಮ ಕನ್ನಡ ಸಿನಿಮಾ ಮಾಡಕ್ಕೆ ಕರ್ಕೊಂಡ್ ಬಂದಿದ್ವಿ. ಆ ಒಂದು ಹೆಮ್ಮೆ ನನಗಿದೆ, ನನಗೆ ಅಂತಲ್ಲ ನಮ್ಮ ಇಡೀ ತಂಡಕ್ಕಿದೆ. ಆ, ತಾವೆಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಿದ್ದೀರೋ ಸೊ ಈ ಸಿನಿಮಾಗೂ ದಯವಿಟ್ಟು ಸಪೋರ್ಟ್ ಮಾಡಬೇಕು, ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಗೆಲ್ರಿಗೂ ಆಶೀರ್ವಾದ ಮಾಡಕ್ಕಂತ ಕೇಳ್ಕೊಂತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
One of my uh, main inspirations is my mom, uh, because uh, she uh, she's a her literature in Kannada is amazing, and I've always had a thought in the back of the mind that I have not done justice to that language by not even learning it. For me, this is like a gift uh, that you've given. So I always wanted to do films in all languages, uh, and it will be an opportunity for me to understand the culture. I would like to, I will try and uh, amalgamate as much as possible. When we did Dasara, I knew little or nothing about the folk music of uh, Telangana, but uh, we could really get into the roots of it. I spent a few months, and my research uh, starts with Chaitanya, with the roots of um, the land, and uh, And one of my, for me, my favorite composer in um, Kannada, I have two. One is uh, Raghu Dixit. He was my ex-boss, and still he's, he's always the boss. So, and then uh, Ajaneesh uh, Loknath, and I, I spoke to him recently. I loved his work in uh, Maharaja, and uh, a lot. Uh, I love uh, Ravi Basrur, and I, I, I don't, uh, I don't make an effort to sound different to anybody. I just react to what I do, and uh, if it's loud, I continue doing it. That's it. So there's no effort to shift anything from anybody. Yeah.
So in addition, will you be singing in this film as it is your debut?
I don't know if <laughs> I usually sing all the songs when I compose. Sometimes they retain it. That's how I became a singer. They nobody <laughs> asked me to sing. So sometimes the movie is uh, shot for one or two years. Sometimes they just get so used to it that even when a good singer comes and sings it, they were like, they'll be like, oh, it's not working. They probably don't understand that it's actually getting better. But for them, they don't want to change it. So then it became a thing, and now, yeah, I don't know. I don't know how I became a singer.
Mister Santosh.
Money should never come in the way of art. So, uh, for example, uh, uh, Vaazhai, the film that released today, I think I spent on the music. <laughs> So, uh, I really don't look at numbers. If the script excites me, and even when I worked on Kalki, uh, I had a lo- long script narration, and then, uh, of course, I was very, very grateful for the opportunity, but I should have, I should be able to deliver though. So every film that I work on, irres- irrespective of the size, uh, involves uh, script narration, and uh, there's little or no um, uh, discussion about the budget. If it excites me, I just work on the film. So I, I don't want to brand myself as, as a composer who's charging so much. Of course, uh, when the film is big, they are generous enough to give me more than what I even expect sometimes. So I would like to keep it that way. And uh, the second question was, I saw it. Tunes, uh, yeah, I, Mister Chaitanya uh, has to decide that. I'm ready to, I literally, we surrender, I, I, how I work is I surrender myself to the film, and we just, it's more or less, uh, I become the voice of the script and the director. So whatever it takes, yeah. I think there'll be quite a few tunes.
ನಮ್ಮ ನೇಟಿವಿಟಿಗೆ.
There are a few songs in this film which, which will go very rooted, uh, and I want to keep, because he has already established that it's, it's set in the uh, eighties, nineties, so there'll be a lot of rooted sounds that you hear, and there'll be a lot of research going on. And I'm very sure that, uh, I'll not let you down with the with the roots of your land. I'll, I'll do definitely do justice to it. And we have a great team, and it'll go through a lot of layers of critique. And, uh, I want to present, uh, your music in the way that you would want to hear it with, with my compositions on it. That's the idea. Hopefully you'll deliver.
ಚೈತನ್ಯ ಅವರೇ, ಈ ಚಿತ್ರ.
ಆ ದಿನಗಳಲ್ಲಿ ಯಾವ್ದು ಯಾವುದೂ ಹಾಡಿರ್ಲಿಲ್ಲ. ಕಡೆಗೆ ಇಳೆಯರಾಜ ಅವರು ಎರಡು ಹಾಡು ಹಾಕಿದ್ರು. ಆ, ಆದ್ರೆ ಈ ಸತಿ ಹಾಡುಗಳು ಇರುತ್ತೆ ಈ ಹಾಡಲ್ಲಿ, ಈ ಸಿನಿಮಾದಲ್ಲಿ. ಅದರಿಂದ ಇರುತ್ತೆ. ಆ, ಇನ್ನೊಂದೇನು ಸರ್ ನಿಮ್ಮ ಪ್ರಶ್ನೆ? ಎಷ್ಟು ಹಾಡುಗಳಿರುತ್ತೆ? ಆ, ಸರ್, ಅದು ಆ, Santosh Narayan ಅವ್ರ ಬಗ್ಗೆ ಅವರ ಹೆಂಡತಿ ಮೀನಾಕ್ಷಿ ಅವರು ಒಂದು ಮಾತು ಹೇಳ್ತಿದ್ರು. ಒಬ್ರು ನಿರ್ದೇಶಕರು ಅವ್ರ ಹತ್ರ ಬಂದು ಐದು ಹಾಡುಗಳು ಮಾಡ್ಕೊಡಿ ಒಂದು ಸಿನಿಮಾಗೆ ಅಂತ ಕೇಳಿದ್ರಂತೆ. ಕಡೆಗೆ ಅವ್ರ ಸಿನಿಮಾ ಮುಗಿಸಿದಾಗ ಒಂಬತ್ತು ಹಾಡುಗಳನ್ನ ಕೊಟ್ಟಿದ್ರಂತೆ. ಸೊ ನಾನು ನಿಜವಾಗ್ಲೂ ಡಿಸೈಡ್ ಮಾಡಕ್ ಆಗಲ್ಲ ಅಂತ ಅನ್ಕೊಳ್ತೀನಿ. ನಾನು ಕೆಲವು ಕಡೆ ಬರೀ ಮ್ಯೂಸಿಕ್ ಮೊಂಟಾಜ್ ಅಂತ ಹೇಳಿದ್ರೆ ಅವ್ರು ಅದನ್ನ ಹಾಡುಗಳಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ಲೆಕ್ಕ ನನಗೆ ಇನ್ನೂ ಸಿಗ್ತಾ ಇಲ್ಲ. ಒಂಬತ್ತಿರ್ಬೋದು, ಹತ್ತಿರ್ಬೋದು ಅಥವಾ ಐದಿರ್ಬೋದು, ಗೊತ್ತಿಲ್ಲ.
ಹಾಗೆ ಮ- ಇನ್ನೊಂದು ವಡಚೆನ್ನೈದು ಇವರು ಹೇಳಿದ್ದು, ಆಕ್ಚುಲಿ ಅದು ಥೀಮ್ ಅಲ್ಲ, ಆಕ್ಚುಲಿ ಸಾಂಗ್ ಮಾಡಿದ್ರಂತೆ. ಅದನ್ನ ಸಾಂಗ್ ಮಾಡಿ ಇದು ಚೆನ್ನಾಗಿದೆ ತಗೊಳ್ಳಿ ಅಂತ ಸಿನಿಮಾ ಕೊಟ್ಟಿರೋದು ಅದು.
Yes, yes, yeah, it was, uh, we actually made a song and, uh, it turned out to be very bad actually.
ಆ ತರ ಇವ್ರು ಕೆಲಸ ಮಾಡ್ತಿರ್ತಾರಂತೆ.
So <laughs> I thought, why don't we make this song into a theme, and it <laughs> became the theme. Yeah.
Sir, ನಿಮ್